Hi friends, welcome back to Shriveda Education channel. ಇಂದು ನಾನು ಘಾತಾಂಕ ಘಾತಾಂಕಗಳ ನಿಯಮಗಳ ಮುಂದುವರೆದ ಭಾಗವನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ T T, G P S T R, H S T R ಮತ್ತು ಕ್ರೈಸ್ ಎಕ್ಸಾಮ್ಗಳಲ್ಲೂ ಕೂಡ ಈ ಘಾತಾಂಕಗಳ ಪಾಠದ ಮೇಲೆ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ. ಈಗಾಗಲೇ ಹಿಂದೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹೀಗಾಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಹಿಂದಿನ ವಿಡಿಯೋದಲ್ಲಿ ಆಧಾರ ಸಂಖ್ಯೆಗಳು ಬೇರೆ ಬೇರೆ ಇದ್ದು ಘಾತ ಸೂಚಿಗಳು ಒಂದೇ ಆಗಿದ್ದಾಗ ಅವುಗಳನ್ನ ಹೇಗೆ ಗುಣಾಕಾರ ಮಾಡಬೇಕು, ಹೇಗೆ ಭಾಗಾಕಾರ ಮಾಡಬೇಕು, ಜೊತೆಗೆ ಯಾವುದೇ ಸಂಖ್ಯೆ ಅಥವಾ ಅಕ್ಷರದ ಘಾತ ಸೂಚಿ ಸೊನ್ನೆ ಆಗಿದ್ದಾಗ ಅದರ ಬೆಲೆ ಯಾವಾಗಲೂ ಒಂದಾಗಿರುತ್ತಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ನೋಡಿರಿ. ಇದು ಅದರ ಮುಂದುವರೆದ ಭಾಗ. ಹಿಂದಿನ ಲೆಕ್ಕದಲ್ಲಿ ಏನಾಗ್ತಿತ್ತು, ಘಾತಾಂಕಗಳು ಅಥವಾ ಘಾತ ಸೂಚಿಗಳು ಏನಾಗಿರ್ತದೋ ಧನಾತ್ಮಕ ಸಂಖ್ಯೆ ಇರ್ತಿದ್ವು. ಅಂದರೆ ಪಾಸಿಟಿವ್ ನಂಬರ್ ಇದ್ದಾಗ ನಾವು ಘಾತಾಂಕಗಳ ನಿಯಮಗಳನ್ನ ಅಪ್ಲೈ ಮಾಡಿಬಿಟ್ಟು ಹೇಗೆ ಲೆಕ್ಕ ಮಾಡೋದು ಅಂತ ತಿಳ್ಕೊಂಡಿದ್ವಿ. ಇವಾಗ ಘಾತ ಸೂಚಿಗಳು ನೆಗೆಟಿವ್ ಅಂದ್ರೆ ಋಣಾತ್ಮಕ ಸಂಖ್ಯೆಗಳಿದ್ದಾಗ ಅವುಗಳನ್ನ ಘಾತಾಂಕಗಳ ನಿಯಮಗಳನ್ನ ಅಪ್ಲೈ ಮಾಡಿಬಿಟ್ಟು ಹೇಗೆ ಲೆಕ್ಕ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೀಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡಿರಿ. ಬನ್ನಿ ಫ್ರೆಂಡ್ಸ್, ಮೊದಲನೇ ಪ್ರಶ್ನೆ one by two raised minus five ಬೆಲೆ ಕಂಡುಹಿಡೀರಿ ಅಂತ ಹೇಳ್ಯಾರ. ಕೊಟ್ಟಂಥ ಸಂಖ್ಯೆನ ಒಂದು ಒಂದ್ಸಲ ಬರ್ಕೋರಿ, one by two raised minus five. ಇಲ್ಲಿ ಘಾತ ಸೂಚಿ ಮೈನಸ್ ಐತಿ, ನಮಗೆ ಪಾಸಿಟಿವ್ ಆಗ್ಬೇಕು. ಇವಾಗ ನೆಗೆಟಿವ್ ಪಾಸಿಟಿವ್ ಆಗ್ಬೇಕಂದ್ರೆ A by B raised minus M, ಇದು ನೆಗೆಟಿವ್ ಐತಿ, ನೆಗೆಟಿವ್ ಪಾಸಿಟಿವ್ ಮಾಡ್ಬೇಕಂದ್ರೆ ಅದು ರೆಸಿಪ್ರೋಕಲ್ ಮಾಡ್ಬೇಕು. B by A raised M ಮಾಡಿದ್ರೆ ಆಯಿತು. ಅಂದ್ರೆ A by B raised minus M ಇದ್ದಿದ್ದ B by A raised M ಅಂದ್ರೆ ಅದು ರೆಸಿಪ್ರೋಕಲ್ ಉಲ್ಟಾ ಆಗ್ತೈತಿ. ಹಾಗಾಗಿ ಕೊಟ್ಟಂಥ ಸಂಖ್ಯೆನ ಬರ್ಕೋರಿ, one by two raised minus five. ಇದನ್ನು ಈ ಘಾತಾಂಕದ ಈ ನಿಯಮದಾಗ ಅಪ್ಲೈ ಮಾಡಿದ್ರೆ ಏನಾಗುತ್ತೆ ನೋಡಿರಿ, two by one raised five ಆಗುತ್ತೆ, ಹೌದಾ? ಹಾಗಾಗಿ ಇಲ್ಲಿ ನೋಡಿರಿ ಏನಿದು, ಇವಾಗ ಘಾತಾಂಕದ ನಿಯಮ ಬಂದು ನಮಗಿಲ್ಲಿ A by B raised M formula ನೋಡಿರಿ. A by B raised M formula ಮಾಡಿದ್ರೆ ಏನು ಸಿಗುತ್ತೆ ನಮ್ಗೆ? ಫಾರ್ಮುಲಾ ಏನು ರೀ, A raised M divided by B raised M, ಹೌದಾ? ಹಾಗಾದರೆ ಇದನ್ನು ಆ ಇದಕ್ಕೆ ಅಪ್ಲೈ ಮಾಡಿರಿ ಸಂಖ್ಯೆ two raised five divided by one raised five, ಹೌದಾ? ಹಾಗಾಗಿ ಟೂ ರೆಸ್ಟು ಫೈ ಅಂದ್ರೆ ಐ ಎರಡನ್ನು ಐದು ಸಲ ಗುಣಾಕಾರ ಮಾಡಬೇಕು, ಹೌದಾ? Two into two into two into two into two, ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹದಿನಾರು, ಹದಿನಾರು ಎರಡಲೇ ಮೂವತ್ತೆರಡು. ಹಾಗಾಗಿ thirty two divide one raised five ಅಂದ್ರೆ ಒನ್ನ ಬರ್ತೈತಿ. ಹಾಗಾದ್ರೆ one by two raised minus five value ಎಷ್ಟು ಬಂತು? ತರ್ಟಿ ಟು ಬಂತು. ಹಾಗಾದರೆ ಈ ಲೆಕ್ಕ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡೇನು. ಕೊಟ್ಟಂಥ ಸಂಖ್ಯೆನ ಡೈರೆಕ್ಟ್ ನಾವೇನು ಮಾಡಿದ್ವಿ, ನೆಗೆಟಿವ್ ಇದ್ದ ಘಾತಾಂಕ ಸೂಚಿ ಪಾಸಿಟಿವ್ ಆಗ್ಬೇಕಂದ್ರೆ ಅದರ ರೆಸಿಪ್ರೋಕಲ್ ತೊಗೊಂಡಿವಿ ಅಷ್ಟೆ. One by two raised minus five ಇದ್ದ two by one raised five ಮಾಡಿದಾಗ ನಮಗೇನಾಯಿತು, ಆವಾಗ ಇಲ್ಲಿ ಘಾತಾಂಕದ ಈ ನಿಯಮನ ಅಪ್ಲೈ ಮಾಡ್ತೀವಿ. A by B raised M ಅಂದ್ರೆ A raised M divided by B raised M. ಈ ಘಾತಾಂಕ ನಿಯಮಗಂತೂ ಆಲ್ರೆಡಿ ಕಲ್ತೀವಿ ನಾವು, ಹೌದಾ? ಅದನ್ನು ಇಲ್ಲಿ ಅಪ್ಲೈ ಮಾಡಿದ್ರೆ ಇದು ನಮ್ಗೆ ಆನ್ಸರ್ ಬರ್ತೈತಿ. ಈ ಲೆಕ್ಕ ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ, minus two by three raised minus two whole raised two ಇದರ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಹಾಗಾಗಿ ಇಲ್ಲೂ ಕೂಡ ಏನು ಮಾಡೋಣ, ಅದ ಘಾತಾಂಕ ನೆಗೆಟಿವ್ ನಮಗೆ ಘಾತ ಸೂಚಿ ನಮಗೆ ಪಾಸಿಟಿವ್ ಆಗ್ಬೇಕಂದ್ರೆ ಇನ್ನೊಂದು ಸಲ ಪ್ರಶ್ನೆ ಬರ್ಕೊಂಡು ಇಲ್ಲಿ ಇನ್ನೊಂದು ಸಲ two by minus two by three raised minus two whole raised ಒಂದು ನಿಮಿಷ, whole raise to two ಐತಿ, ಹೌದಾ? ಇವಾಗ ಪ್ರಶ್ನೆ ಬರ್ಕೊ ಹೆಂಗೆ ಹಂಗೆ ಬರ್ಕೊಂಡು ಇವಾಗ ನಾವು ಈ ಸೂತ್ರ ಅಪ್ಲೈ ಮಾಡೋಣ. A by B raise to minus m equal to B by A raise to m ಮಾಡ್ಬೋದಾ? ಫಾರ್ಮುಲಾ ಐತಿ. ನಮಗೆ ನೆಗೆಟಿವ್ ಇದ್ದಾಗ ಪಾಸಿಟಿವ್ ಆಗಬೇಕು, ಹಾಗಾಗಿ three by two raise to two whole raise to two. ಇಲ್ಲಿ ಮೈನಸ್ ಇದೆ ಏನಕ್ಕೆ ಕೆಳಗೆ ಹೋಗ್ತೈತಿ, ಹೌದಾ? ಇಲ್ಲಿ ನೋಡಿರಿ, ಈಗ ಇದು ಇದ್ರ ಸ್ಕ್ವೇರ್ ಮಾಡ್ಕೊರಿ. ಇವಾಗ ತ್ರೀ ಸ್ಕ್ವೇರ್ ಅಂದರೆ ಇಲ್ಲಿ ಫಾರ್ಮುಲಾ ಏನು ಮಾಡ್ಬೋದು? A by B raise to m formula apply ಮಾಡ್ಬೋದು. ಇಲ್ಲಿ ಮಾಡಿದಾಗ ಏನಾಗ್ತೈತಿ? A raise to m divided by B raise to m ಆಗುತ್ತೆ. ಹಾಗಾಗಿ three square divided by minus two square ಮಾಡಿದ್ರೆ ಮೈನಸ್ ನೀವು ಸ್ಕ್ವೇರ್ ಮಾಡಿದ್ರೆ ಏನಾಗ್ತದೆ? ಆಟೋಮೆಟಿಕ್ ಅದು ಕ್ಯಾನ್ಸಲ್ ಆಗುತ್ತೆ. ಇಲ್ಲ ಬರ್ಕೋತಂದ್ರೆ ಬರ್ಕೋರಿ, ಪರವಾಗಿಲ್ಲ. ಇಲ್ಲಿ ನೋಡಿರಿ ರೆಸ್ಟು ಟು, ಹೌದಾ? ಇವಾಗ ನೋಡಿರಿ, ತ್ರೀ ಸ್ಕ್ವೇರ್ ಅಂದರೆ ಎಷ್ಟು ನಮ್ಮದು? Nine. Next minus two square ಅಂದ್ರೆ ಫೋರ್, ಮೈನಸ್ ಇದ್ದದ್ದು ಏನಾಗ್ತದೆ? ಪಾಸಿಟಿವ್ ಆಯಿತು, ಹೌದಾ? ಇಲ್ಲಿ ನೋಡಿ ಮತ್ತು ಸ್ಕ್ವೇರ್ ಐತಿಲ್ಲ, ಯಾಕಂದರೆ ಎರಡು ಟೂ ಸ್ಕ್ವೇರ್ ಐತಿಲ್ಲ. ಇವಾಗ ಮತ್ತು ಇದಕ್ಕೆ ಇದನ್ನು ಇದಕ್ಕೂ ಕೂಡ ಇದೇ ಫಾರ್ಮುಲಾ ಅಪ್ಲೈ ಮಾಡಿರಿ. A by B raise to m ಅಂದರೆ A raise to m divided by B raise to m. ಹಾಗಾಗಿ ಎಷ್ಟು ಬರುತ್ತೆ ನೋಡಿರಿ, ಇದನ್ನು ಇಲ್ಲಿ ಬರ್ತೀನಿ, nine raise to nine square divided by four square. ಹಾಗೆ ಇದ್ರ ವ್ಯಾಲ್ಯೂ ಎಷ್ಟು ಬರುತ್ತೆ? ನೈನ್ ಸ್ಕ್ವೇರ್ ಅಂದರೆ eighty one divided four square ಅಂದ್ರೆ ಸಿಕ್ಸ್ಟೀನ್ ಬಂತು ನೋಡಿರಿ. ಹಾಗಾದ್ರೆ ಇದ್ರ ವ್ಯಾಲ್ಯೂ ಎಷ್ಟು? Eighty one divided by sixteen ಇದರ ಆನ್ಸರ್ ಬಂತು. ಈ ಲೆಕ್ಕ ನಿಮ್ಗೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೆ. ಈ ಎರಡು ಫಾರ್ಮುಲಾ ಅಪ್ಲೈ ಮಾಡಿಬಿಟ್ಟು ಈ ಲೆಕ್ಕ ಬಿಡಿಸಿದ್ದೀನಿ ನಾನು. ಮುಂದಿನ ಪ್ರಶ್ನೆ ನೋಡೋಣ. Third, five raise to m divided by five raise to minus m equal to five raise to five ಆದಾಗ ಎಮ್ನ ಬೆಲೆ ಕಂಡುಹಿಡಿ ಅಂತ ಹೇಳಿ. ಇಲ್ಲಿ ಘಾತ ಸೂಚಿ ಕೊಟ್ಟಿಲ್ಲ, ಆದರೆ ಏನು ಮಾಡಿದ್ರೆ ಸಂಖ್ಯೆ ಅಕ್ಷರ ಕೊಟ್ಟಾರ, ಆವಾಗ ಅದ್ರ ಬೆಲೆ ಕಂಡುಹಿಡಿಯೋಕೆ ಹೇಳ್ಯಾರ. ಇದನ್ನು ಹೆಂಗೆ ಮಾಡೋದಂತ ನೋಡಿದ್ರೆ ಕೊಟ್ಟಂಥ ಸಂಖ್ಯೆನ ಫಸ್ಟಿಗೆ ಬರ್ಕೋರಿ. ಫೈವ್ ರಷ್ಟು ಎಮ್ ಇದನ್ನು ನಾವು ಹೀಗೆ ಬರ್ಕೋಬೋದಾ? Five raise to minus three equal to five raise to five ಬರ್ಕೋಬೋದು. ಯಾಕಂದರೆ ಇದನ್ನು ಬಾಗ್ಲ ಚಿ ಭಾಗಾಕಾರ ಚಿಹ್ನೆ ಕೆಳಗೆ ತೊಗೊಂಡೀನಿ ನಾನು. ಇವಾಗ ಇದು ಫಾರ್ಮುಲಾ ಏನಾಗುತ್ತೆ ನೋಡಿರಿ, A raise to m divided by A raise to n equal to A raise to m minus n. ಈ ಫಾರ್ಮುಲಾ ಅಪ್ಲೈ ಮಾಡ್ಬೋದು. ಯಾಕಂದರೆ ಆಧಾರ ಸಂಖ್ಯೆ ಏನಾದ್ರು ಎರಡು ಕಡೆ ಸೇಮ್ ಅದಾವೆ, ಘಾತ ಸೂಚಿಗಳು ಬೇರೆ ಬೇರೆ ಅದಾವೆ, ಆಧಾರ ಸಂಖ್ಯೆ ಸೇಮ್ ಇದ್ದಾಗ ಈ ಫಾರ್ಮುಲಾ ನಾವು ಅಪ್ಲೈ ಮಾಡ್ಬೋದು. ಹಾಗಾಗಿ ಹೇಗೆ ಬರುತ್ತೆ ನೋಡಿರಿ ಇದು ಫೈವ್ ರೆಸ್ಟು ಎಮ್, ಇದು ನೋಡಿರಿ ಮೈನಸ್, ಇದು ಮೈನಸ್ ಇದು ಮೇಲೆ ಹೋಗೋಕೆ ಏನಾಗುತ್ತೆ ಪ್ಲಸ್ ಆಗ್ತದೆ, three equal to five raise to five. ಇಲ್ಲಿ ನೋಡಿರಿ, ಇಲ್ಲೊಂದು ಏನು ಗಮನಿಸ್ರಂದ್ರೆ ಆಧಾರ ಸಂಖ್ಯೆ ಇಲ್ಲೂ ಕೂಡ ಐದೈತಿ, ಇಲ್ಲೂ ಕೂಡ ಐದೈತಿ. ಹಾಗಾದ್ರೆ ಗ ಎರಡೂ ಕಡೆ ಘಾತ ಸೂಚಿಗಳ ಸಮವಾದ ಆಧಾರ ಸಂಖ್ಯೆಯನ್ನು ಹೊಂದಿದಾವೆ, ಇಲ್ಲೂ ಐದೈತಿ ಇಲ್ಲೂ ಐದೈತಿ. ಹಾಗಾಗಿ ಹಿಂಗಿದ್ದಾಗ ಘಾತ ಸೂಚಿಗಳು ಏನಾಗ್ತಾವ ಅವು ಕೂಡ ಸಮ ಆಗ್ತಾವೆ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲೇನು ಮಾಡೋದು, ಘಾತ ಸೂಚಿಗಳನ್ನ ಮಾತ್ರ ತೊಗೊಂಡು ನಮ್ಗೆ ಎಮ್ದು ವ್ಯಾಲ್ಯೂ ಬೇಕಾಗೈತಿ. M plus three equal to five, ಹೌದಾ? ಇಲ್ಲಿ ನೋಡಿರಿ ಎಮ್ ವ್ಯಾಲ್ಯೂ ಕಂಡು ಹಿಡಿಬೇಕಾಯ್ತು ನಮ್ಗೆ. ಎಮ್ ಹೇಗೈತೆ ಹಂಗೆ ಬರ್ಕೋರಿ, ಫೈವ್ ಐತಿ ಇಲ್ಲಿ. ಈ minus three sorry plus three ಇದ್ದದನ್ನ equal ಚಿಹ್ನೆದ ಈ ಸೈಡ್ ಹೋದಾಗ ಏನಾಗುತ್ತೆ ಮೈನಸ್ ಆಗುತ್ತೆ. ಹಾಗಾಗಿ ಐದರಾಗ ಮೂರು ಕಳೆದ್ರೆ ಎಷ್ಟು ಬರ್ತದೆ, ಎಮ್ ಈಕ್ವಲ್ ಟು ಟೂ ಬರ್ತೈತಿ.
ಹಾಗಾದರೆ ಎಮ್ ಎಷ್ಟು ಬತ್ತು ನಮ್ಮದು ಇಲ್ಲಿ ವ್ಯಾಲ್ಯೂ ಟೂ ಬತ್ತು. ಇದು ನಮಗೆ ಕೊಟ್ಟಂಥ ಇದ್ರಾಗ ಸರಿ ಐತೆ ತಪ್ಪೇನೋ ನೋಡೋಕೆ ತಾಳೆ ನೋಡೋದೊಂದು ಮೆಥಡ್ ಐತೆ, ಅದನ್ನು ನೋಡಿರಿ ಬೇಕಾರೆ. ಫೈವ್ ರಷ್ಟು ಎಮ್ ವ್ಯಾಲ್ಯೂ ಎಷ್ಟೈತೆ ನಮ್ದು ಟೂ ಐತಿ. ಹಾಗಾಗಿ ಎಮ್ ವ್ಯಾಲ್ಯೂ ಏನು ಮಾಡಿ ಡೈರೆಕ್ಟಾಗಿ ಟು ಟೂ ತುಂಬೋಣ. ನೆಕ್ಸ್ಟ್ ಫೈವ್ ರಷ್ಟು ಮೈನಸ್ ತ್ರೀ ಐತಿ. ಇದು ನಮ್ಗೆ ಫೈವ್ ರಷ್ಟು ಫೈವ್ ಆಗ್ಬೇಕು. ಹಾಗಾಗಿ ಇಲ್ಲಿ a raise to m divided by a raise to n equal to a raise to m minus m n. ಇದು ಫಾರ್ಮುಲಾ ಏನು ಮಾಡೋಣ, ಅಪ್ಲೈ ಮಾಡಿರಿ. ಏನಾಗುತ್ತೆ, ಫೈವ್ ರಷ್ಟು ಟೂ ಮೈನಸ್ ಇದೇನಾಕತಿ, ಇದು ಮೈನಸ್ ಇದು ಮೇಲೆ ಹೋಗ್ಬೇಕಾರೆ ಪ್ಲಸ್ ಆಗುತ್ತೆ, ತ್ರೀ ಆಗುತ್ತೆ. ಹಾಗಾದ್ರೆ five raise to two divided by five raise to minus three equal to five raise to two plus three ಅಂದ್ರೆ ಫೈವ್ ಬರ್ತೈತಿ, ಫೈವ್ ರಷ್ಟು ಫೈವ್. ಹಾಗಾದ್ರೆ ನಾವು ಮಾಡಿದಂಥ ಲೆಕ್ಕ ಸರಿ ಐತಿ. ಎಮ್ದು ವ್ಯಾಲ್ಯೂ ಎಷ್ಟೈತಿ, ಟೂ ಐತಿ ಅಂತ ಇದ್ರಿಂದ ನಮ್ಗೆ ಗೊತ್ತಾಗುತ್ತೆ. ಹಾಗಾದರೆ ಈ ಲೆಕ್ಕ ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಇಲ್ಲಿ ಆಧಾರ ಸಂಖ್ಯೆಗಳು ಸೇಮ್ ಅದಾವೆ, ಅಂದ್ರೆ ಗ ಎರಡೂ ಕಡೆ ಘಾತ ಸೂಚಿಗಳು ಸಮವಾದ ಆಧಾರ ಸಂಖ್ಯೆಯನ್ನು ಹೊಂದಿರೋದ್ರಿಂದ ಅದರ ಘಾತ ಸೂಚಿಗಳು ಕೂಡ ಸಮವಾಗ್ತದೆ ನಮಗೆ ಇದರಿಂದ ಗೊತ್ತಾಕತಿ. ಹೌದಾ? ಹಾಗಾದ್ರೆ ಈ ಲೆಕ್ಕ ನಿಮ್ಗೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ನಾಲ್ಕನೇ ಪ್ರಶ್ನೆ, one by two raise to minus two plus one by three raise to minus two plus one by four raise to minus two ಇದ್ರ ಬೆಲೆ ಕಂಡಿಡಿ ಅಂತ ಹೇಳ. ಇಲ್ಲೂ ಕೂಡ ಸೇಮ್ ಏನು ಚೇಂಜಸ್ ಇಲ್ಲ. A by B raise to minus m ಇದನ್ನು ಇದೇ ಫಾರ್ಮುಲಾ ಅಪ್ಲೈ ಮಾಡಿದ್ರೆ B by A raise to M ಈ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ನಮಗೆ ಈ ಲೆಕ್ಕ ಸರಳವಾಗಿ ನಾವೇನು ಮಾಡ್ಬೋದು, ಬಿಡಿಸ್ಬೋದು. ಹೌದಾ? ಇಲ್ಲಿ ನೋಡಿರಿ, ಕೊಟ್ಟಂಥ ಸಂಖ್ಯೆನ ಫಸ್ಟ್ ಒನ್ ಟೈಮ್ ಬರ್ಕೋರಿ. One by two raise to minus two plus one by three raise to minus two next plus one by four raise to minus two. ಹ್ಞೂ ಬರ್ಕೊಂಡ್ವಿ ನೋಡಿರಿ ಇಲ್ಲಿ. ಇವಾಗ ಈ ಫಾರ್ಮುಲಾಗೆ ಅಪ್ಲೈ ಮಾಡಿರಿ. Two by one raise to two plus three by one raise to two plus four by one raise to two. ಹಾಗಾದರೆ ಇಲ್ಲಿ ಇಲ್ಲಿ ಯಾವ ಫಾರ್ಮುಲಾ ಅಪ್ಲೈ ಮಾಡ್ಬೇಕು ಇವಾಗ? A by B raise to m ಈ ಫಾರ್ಮುಲಾ ಅಪ್ಲೈ ಮಾಡಿ. A raise to m divided by B raise to m. ಹೌದಾ? ಹಾಗಾಗಿ ಟೂ ಸ್ಕ್ವೇರ್ ಇಲ್ಲಿ ನೋಡಿರಿ, two square divided by one square next three square divided by one square plus four square divided by one square. ಇಲ್ಲಿ ನೋಡಿರಿ, ಇದ್ರ ವ್ಯಾಲ್ಯೂ ಸಬ್ಸ್ ಇದು ಮಾಡಿರಿ. ಇವಾಗ ಟೂ ಸ್ಕ್ವೇರ್ ಅಂದ್ರೆ ಫೋರ್ ಬೈ ಒನ್ ಸ್ಕ್ವೇರ್ ಅಂದರೆ one, next plus three square ಅಂದರೆ ನೈನ್ ಪ್ಲಸ್ ಒನ್ ಸ್ಕ್ವೇರ್ ಅಂದರೆ ಒನ್ ಪ್ಲಸ್ ಫೋರ್ ಸ್ಕ್ವೇರ್ ಅಂದರೆ ಸಿಕ್ಸ್ಟೀನ್, ಒನ್ ಸ್ಕ್ವೇರ್ ಅಂದರೆ ಒನ್ ಒನ್. ಹೌದಾ? ಇಲ್ಲಿ ನೋಡಿರಿ, ಇದು ಎಲ್ ಸಿ ಎಮ್ ಮಾಡಿದ ಎಷ್ಟು ಬರುತ್ತೆ, ಒನ್ನ ಬರುತ್ತಾ. ಹೌದಾ? ಹಾಗಾಗಿ ನೆಕ್ಸ್ಟ್ ನೋಡಿರಿ, ಒಂದು ಸ್ವಲ್ಪ ಸ್ವಲ್ಪ ಕೆಳಗೆ ಬರ್ತೀನಿ ನೋಡಿರಿ. ಎಲ್ ಸಿ ಎಮ್ ಮಾಡಿದ್ರೆ ಒಂದೇ ಬರುತ್ತೆ. ನಾಲ್ಕರಾಗ ನೋಡಿರಿ, ಇನ್ನು ಕೂಡ್ಸ್ಕೊಂತ ಹೋಗ್ರಿ. ಇವಾಗ ಹದಿನಾರಾಗ ನಾಲ್ಕು ವರ್ಷ ಇಪ್ಪತ್ತು, ಇಪ್ಪತ್ತರಾಗ ಒಂಬತ್ತು ವರ್ಷ ಇಪ್ಪತ್ತೊಂಬತ್ತು, ಟ್ವೆಂಟಿ ನೈನ್ ಬೈ ಒನ್. ಹಾಗಾದ್ರೆ ಟ್ವೆಂಟಿ ನೈನ್ ಬೈ ಒನ್ ಇದನ್ನ ಹಿಂಗೆ ಬರಿಬೋದು. ಒನ್ ಬರ್ದು ನಡೀತೆ, ಬರೆದ್ರಕ ನಡೀತೆ. ಈಗ ಆ ಲಸ ಮೇಲೆ ತೆಗೆದಾಗ ಮೂರದ್ರ ಲಸ ತೆಗೆದಾಗ ಏನಂತೂ ಒಂದೇ ಬತ್ತು ನಮ್ಗೆ. ಹಾಗಾಗಿ ಇದ್ರ ವ್ಯಾಲ್ಯೂ ಎಷ್ಟೈತಿ ಇವಾಗ ಟ್ವೆಂಟಿ ನೈನ್ ಬಂತು ನೋಡಿರಿ. ಹೌದಾ? ಒಂದು ಪ್ರಶ್ನೆ ಬರೆದು ಬೇಕಾದ್ರೆ ಬರಿತೀನಿ. ಇಲ್ಲಿ ನೋಡಿರಿ, one by two One by two raise to minus minus two plus one by three raise to minus two plus one by four raise to minus two. ಇದ್ರ ವ್ಯಾಲ್ಯೂ ಎಷ್ಟು ಬಂತು? ಟ್ವೆಂಟಿ ನೈನ್ ಬಂತು. ಹಾಗಾದರೆ ಇದು ಲೆಕ್ಕ ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ, ಹೌದಾ? ಇವಾಗ ಕೊನೆ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ, three raise to minus five into ten raise to minus five into one twenty five divided by five raise to minus seven into six raise to minus five. ಇದರ ಬೆಲೆ ಕಂಡುಹಿಡಿ ಅಂತ ಕೊಟ್ಟಂಥ ಸಂಖ್ಯೆ ಒಂದು ಸಲ ಬರ್ಕೋರಿ. ಇಲ್ಲೂ ಕೂಡ ಅದೇ ಥರ a by b raise to minus m, a by b raise to raise to minus m equal to b by a raise to m ಮಾಡಿದ್ರೆ ಆಯ್ತು. ಇಲ್ಲೂ ಕೂಡ ಅದೇ ಥರ ಫಾರ್ಮುಲಾ ಅಪ್ಲೈ ಮಾಡಬೇಕು ಇವಾಗ, ಹೌದಾ? Into one twenty five divided by five raise to minus seven into six raise to minus five. ಇವಾಗ ಇಲ್ಲೂ ಕೂಡ ಅದೇ ಫಾರ್ಮುಲಾ ಅಪ್ಲೈ ಮಾಡಿ, a by b raise to minus m equal to b by a raise to m. ಇದೇ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ಆಯ್ತು ಲೆಕ್ಕದಲ್ಲಿ, ಹೌದಾ? ಇವಾಗ ನೋಡಿರಿ, ನಮಗೆ ನೆಗೆಟಿವ್ ಇದ್ದದೆಲ್ಲ ಏನಾಗೋ ಪಾಸಿಟಿವ್ ಆಗಬೇಕಾದ್ರೆ five by seven into six raise to five. ಇದು ಒನ್ ಟ್ವೆಂಟಿ ಫೈವ್ ಇದೇನು ಪಾಸಿಟಿವ್ ಸಂಖ್ಯೆ ಅದು ಹೇಗೆ ಹಂಗೆ ಇಟ್ಕೋರಿ. ಇವಟ್ಟು ನೆಗೆಟಿವ್ ಇದ್ದದನ್ನಷ್ಟು ನಾವು ಪಾಸಿಟಿವ್ ಮಾಡ್ಬೇಕಾಯ್ತು, ಹಾಗಾಗಿ ರೆಸಿಪ್ರೋಕಲ್ ಆಕೈತಿ. ಇವಾಗ three raise to five into ten raise to five, ಹೌದಾ? ಇವಾಗ ನೋಡಿರಿ, five raise to five five raise to seven into six raise to ಫೈವ್ನ ನಾವು ಹೀಗೆ ಬರಿಬೋದೇನು? Two raise to three two into three raise to five ಬರಿಬೋದಾ? ಎರಡು ಮೂರಲೆ ಆರು, ಆರಷ್ಟು ಐದು, ಐ ಆರರ ಘಾತ ಐದು ಬರುತ್ತೆ. ನೆಕ್ಸ್ಟ್ ಒನ್ ಟ್ವೆಂಟಿ ಫೈವ್ನ ಹಿಂಗೆ ನೋಡಿರಿ, ಐದು ಇಂಟು ಐದು ಇಂಟು ಐದು, ಐದು ಐದು ಇಪ್ಪತ್ತೈದು, ಇಪ್ಪತ್ತೈದು ಐದು ನೂರ ಇಪ್ಪತ್ತೈದು. ಹಾಗಾಗಿ ನೂರ ಇಪ್ಪತ್ತೈದು ನಾವು ಐದು ಘಾತ ಮೂರು ಬರಿಬೋದಾ? ಯಾಕಂದ್ರೆ ಐದನ್ನು ಮೂರು ಸತಿ ಗುಣಾಕಾರ ಮಾಡಿ ನೂರ ಇಪ್ಪತ್ತೈದು ಬರ್ತಿತ್ತು ನಮಗೆ, ಹೌದಾ? ನೆಕ್ಸ್ಟ್ ನೋಡಿರಿ, ಅದೇ ಥರ three raise to five into ten ಅದನ್ನು ಟೂ ಇಂಟು ಒಂದು ನಿಮಿಷ two into five raise to five ಬರಿಬೋದೇನು ನೋಡಿರಿ. ಯಾಕಂದ್ರೆ ಎರಡು ಐದು ಹತ್ತು, ಹತ್ತರ ಘಾತ ಐದು, ಹತ್ತರ ಘಾತ ಐದು ಇಲ್ಲಿ ಬರುತ್ತೆ. ನೆಕ್ಸ್ಟ್ ನೋಡಿರಿ, ಇಲ್ಲಿ ಆಧಾರ ಸಂಖ್ಯೆ ಇಲ್ಲೂ ಐದೈತಿ, ಇಲ್ಲೂ ಐದೈತಿ. ಹಾಗಾದ್ರೆ ಆಧಾರ ಸಂಖ್ಯೆಗಳು ಒಂದೇ ಇದ್ದಾಗ a raise to m into a raise to n ಇದ್ದಾಗ a raise to m plus n ಮಾಡ್ಬೋದಾ? ಒಂದನೇ ಫಾರ್ಮುಲಾ, ಹೌದಾ? ಹಾಗಾಗಿ five raise to seven plus three into two raise to ಇದು ನೋಡಿ ಟೂ ರೆಸ್ಟು ತ್ರೀ, ಇಲ್ಲಿ ಕೂಡ ಏನಾಗುತ್ತೆ ಎ ಬಿ ರೆಸ್ಟು ಫೈವ್ ಇದ್ದದ a raise to five into b raise to five ಮಾಡ್ಬೋದು. Two raise to five two raise to five into three raise to five divided by next three raise to five into ಇಲ್ಲಿ ಕೂಡ two raise to five into five raise to five ಆಗುತ್ತಾ? ನೆಕ್ಸ್ಟ್ ನೋಡಿ, ಹಾಗಾದ್ರೆ five raise to seven plus three ಅಂದರೆ ಟೆನ್ ಆಗುತ್ತಾ, into two raise to five Into three raise to five divided by three raise to five into two raise to five into five raise to five. ಹೌದಾ? ಇಲ್ಲಿ ನೋಡೋಣ, ಇಲ್ಲಿ ಕೂಡ ಆಧಾರ ಸಂಖ್ಯೆಗಳು ಒಂದಾಗಿದ್ದಾಗ ನಾವು ಘಾತ ಸೂಚಿಯನ್ನು ಗುಣ ಹೆಂಗೆ ಕೂಡ್ಸೋದು ಕಳೆದು ಅಥವಾ ಭಾಗಾಕಾರ ಗುಣಾಕಾರ ಮಾಡೋದು ಹೆಂಗಂತ ನೋಡಿದ್ರೆ ಇಲ್ಲಿ ಫೈವ್ ರೆಸ್ಟು ಟೆನ್ ಐತಿ. ಇಲ್ಲಿ ಕೂಡ ನಮ್ದು ಏನಾಗೈತಿ? ಐದರಷ್ಟು ಫ ಐದು ಐತಿ. ಹಾಗಾದ್ರೆ ಇಲ್ಲಿಂದ ಇದು ಹೆಂಗಾಗುತ್ತೆ? A raise to m divided by A raise to n ಇದ್ದಾಗ A raise to m minus n ಮಾಡ್ಬೋದಾ? ಯಾಕಂದ್ರೆ ಘಾತಾಂಕ ಏನಾಗಿದ್ದಾವೆ? ಆಧಾರ ಸಂಖ್ಯೆ ಸೇಮ್ ಆಗಿದಾವೆ. ಹಾಗಾಗಿ ಇದ್ರ ಘಾತ ಸೂಚಿಗಳನ್ನ ನಾವೇನು ಮಾಡೋದು? ಮಾಡ್ಬೋದು. ಇವಾಗ ಈ ಫಾರ್ಮುಲಾಗ ಅಪ್ಲೈ ಡೈರೆಕ್ಟಾಗಿ ಮಾಡ್ಬೋದು. ಇಂಟು ನೆಕ್ಸ್ಟ್ ಇಲ್ಲೂ ಕೂಡ ಇಲ್ಲೂ ಟೂ ಐತಿ, ಇಲ್ಲಿ ಟೂ ರೆಸ್ಟು ಫೈವ್ ಐತಿ, two raise to five two raise to five. ಇಲ್ಲೂ ಕೂಡ ಅದೇ ಥರ ನೋಡಿರಿ, ಆಧಾರ ಸಂಖ್ಯೆ ಸೇಮ್ ಅದಾವೆ. ಇಲ್ಲಿ ಫೈವ್ ಮೈನಸ್ ಫೈವ್, ಇಲ್ಲಿ ಇದನ್ನ ಇದನ್ನು ಇಂಟು ನೆಕ್ಸ್ಟ್ ಅದೇ ಥರ ಇದು ನೋಡಿರಿ, three five three raise to five. ಇದು ನೋಡಿರಿ, ಇಲ್ಲಿ ಕೂಡ a three raise to five a raise to five a raise to m into a raise to n ಅಂದರೆ a raise to m minus n ಮಾಡ್ಬೋದು. ಹಾಗಾಗಿ ಮೈನಸ್ ಫೈವ್. ನೆಕ್ಸ್ಟ್ ನೋಡಿರಿ, ಫೈವ್ ರೆಸ್ಟು ಹತ್ತರಾಗ ಐದು ಮೈನಸ್ ಮಾಡಿದ್ರೆ ಐದು ಇಂಟು ಟೂ ರೆಸ್ಟು ಐದಾಗ ಐದು ಕಡೆ ಜೀರೋ ಇಂಟು ತ್ರೀ ಐದಾಗ ಐದು ಕಡೆ ಜೀರೋ. ಹೌದಾ? ಹಾಗಾದರೆ ಫೈವ್ ರೆಸ್ಟು ಫೈವ್ ಐದನ್ನು ಏನು ಮಾಡೋದಾಗ ಈಗ ಫೈವ್ ರೆಸ್ಟು ಫೈವ್ ಬರ್ಕೋರಿ. ಇಂಟು ಟೂ ರೆಸ್ಟು ಯಾವುದೇ ಸಂಖ್ಯೆದ ಅಥವಾ ಅಕ್ಷರದ ಘಾತ ಸೂಚಿ ಬ ಸೊನ್ನೆ ಇರೋದ್ರ ಬೆಲೆ ಏನಾಗ್ತೈತಿ? ಒಂದಾಗಿರ್ತೈತಿ. ಇದು ಕೂಡ ನಮ್ಗೆ ಈಗಾಗಲೇ ಗೊತ್ತೈತಿ. ಹಾಗಾಗಿ ಟೂ ರೆಸ್ಟು ಜೀರೋ ಅಂದ್ರೆ ಒಂದು ಇಂಟು ತ್ರೀ ರೆಸ್ಟ್ ಜೀರೋ ಅಂದ್ರೆ ಒಂದು. ನೆಕ್ಸ್ಟ್ ಫೈವ್ ರೆಸ್ಟು ಫೈವ್ದ ವ್ಯಾಲ್ಯೂ ನೋಡಿರಿ. ಈಗ ಐದನ್ನು ಐದು ಸತಿ ಗುಣಾಕಾರ ಮಾಡಿರಿ. ಘಾತ ಸೂಚಿ ಐದು ಇರೋದ್ರಿಂದ ಐದನ್ನು ಐದು ಸತಿ ನಾವು ಗುಣಾಕಾರ ಮಾಡ್ಬೇಕು. ಈಗ ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದಲೇ ಆರುನೂರ ಇಪ್ಪತ್ತೈದು, ಆರುನೂರ ಇಪ್ಪತ್ತೈದಲೇ ಮೂ ನೋಡಿರಿ ಆರುನೂರ ಇಪ್ಪತ್ತೈದು ಇಂಟು ಐದು, ಐದು ಐದಲೇ ಇಪ್ಪತ್ತೈದು, ಐದು ಎರಡಲೇ ಹತ್ತು, ಹನ್ನೆರಡು, ಐದು ಆರಲೆ ಮೂವತ್ತು, ಮೂವತ್ತೊಂದು. ಅಂದ್ರೆ ಇದ್ರ ವ್ಯಾಲ್ಯೂ ಎಷ್ಟು ಬರ್ತೈತೆ ನೋಡಿರಿ, ತ್ರೀ ಒನ್ ಟೂ ಫೈವ್ ಬರ್ತೈತೆ ನೋಡಿರಿ. ಹಾಗಾದರೆ ಇದ್ರ ಇದು ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾಯಿದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.